ಸರ್, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಎಚ್ ಕೆ ಎಸ್ ಉದ್ಯೋಗ್ ಎಚ್ ಕೆ ಇ ಎಸ್ ಉದ್ಯೋಗ್ ಅಂತ ಅನ್ನುವಂಥ ಒಂದು ಪ್ಲ್ಯಾಟ್ಫಾರ್ಮನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ತಯಾರು ಮಾಡಲಿಕ್ಕೆ ನಾವು ಆ, ಚುನಾವಣೆ ಸಂದರ್ಭದಲ್ಲೂ ಅದ್ರ ಬಗ್ಗೆ ನಾವು ಘೋಷಣೆ ಮಾಡಿದ್ವಿ. ನಾಳೆ ನಾಳೆ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಸ್ವಲ್ಪ ಹೆಚ್ಚು ಕಡಿಮೆ ಟೈಮ್ ಆಗ್ಬೋದು, ಹತ್ತು ಗಂಟೆ ಹತ್ತು ಹತ್ತುವರೆ ಒಳಗಡೆ ಸನ್ಮಾನ್ಯ ಯಡಿಯೂರಪ್ಪನವರು ಬಿ ಜಿ ಎಮ್ ಎಸ್ ಕಾಲೇಜಿಗೆ ಬರ್ತಾ ಇದ್ದಾರೆ. ಈ ಎಚ್ ಕೆ ಎಸ್ ಉದ್ಯೋಗ ನಾಳೆ ಉದ್ಘಾಟನೆಯನ್ನು ಅವ್ರ ಕೈಯಿಂದ ನಾವು ಮಾಡೋರಿದ್ದೀವಿ. ಸರ್, ಒಂದು ನಮ್ಮ ಭಾಗದಲ್ಲಿ ನಿರುದ್ಯೋಗ ಕಂಪ್ಯಾರಿಟಿವ್ಲಿ ಭಾಳ ಜಾಸ್ತಿ ಇದೆ. ಉದ್ಯೋಗ ಅವಕಾಶ ಭಾಳಷ್ಟು ನಮ್ಮ ಗ್ರ್ಯಾಜುಯೇಟ್ಸ್ಗಾಗಲಿ ಅಥವಾ ಅನ್ಟ್ರೇನ್ಡು ಅಥವಾ ಸ್ವಲ್ಪ ಅನ್ಎಜುಕೇಟೆಡ್ ಅವರಿಗೆ ಅವಕಾಶ ಕೊಡುವಂಥದ್ದು ಸ್ವಲ್ಪ ಕಷ್ಟನೇ. ಅವರಿಗೊಂದು ಫೋರಮ್, ಈ ಒಂದು ಪ್ಲ್ಯಾಟ್ಫಾರ್ಮ್ ಮುಖಾಂತರ ಉದ್ಯೋಗ ಎಲ್ಲಿ ಸಿಗುತ್ತೆ, ಉದ್ಯೋಗ ಯಾವ ಸಂತೋಷದ ವಿಷಯ ಅಂತಂದರೆ, ಈ ಇದರ ಒಂದು ಅಹ್, ಇದರ ಒಂದು ಮುಖ್ಯ ಉದ್ದೇಶ to provide employment skills to the youths in the region. ಅವರಿಗೆ ಎಂಪ್ಲಾಯ್ಮೆಂಟ್ ಸ್ಕಿಲ್ಗಳು ತರಬೇತಿ ಕೊಡುವಂಥ ಒಂದು ಕೆಲಸನೂ ನಾವು ಮಾಡ್ತಾ ಇದ್ದೇವೆ. ನಾವು ಮೊನ್ನೆ ತಮ್ಮೆಲ್ಲರಿಗೆ ಗೊತ್ತಿರಬೇಕು, K G T K G T T I K G T T I Karnataka German Technical Training Institute ಅಲ್ಲಿ ಒಂದು, ಮತ್ತು ಇನ್ನೊಂದು ಅಂತಂದರೆ G T T T I G T T T C G T T T C Government Tool Room train Training Centre, ಅಲ್ಲಿನೂ ಕೂಡ ನಾವು ಈಗಾಗಲೇ ಎಮ್ ಒ ಯು ಮಾಡಿದ್ದೇವೆ. ಅದೇ ರೀತಿಯ ಎಮ್ ಒ ಯುವನ್ನು ನಾವು ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ದೇವೆ. ಆದಷ್ಟು ಬೇಗನೆ ಅಲ್ಲಿ ಕೂಡ ನಾವು ಟೈಅಪ್ ಎಮ್ ಒ ಯು ಮಾಡಿಕೊಂಡು ನಾವು ತರಬೇತಿಯನ್ನು ನಮ್ಮ ಮಕ್ಕಳಿಗೆ ಮತ್ತು ಒಟ್ಟಾರೆ ಅನ್ಎಂಪ್ಲಾಯ್ಡ್ ಯೂತ್ಸ್ಗಳಿಗೆ ಕೊಡುವಂಥ ಒಂದು ಯೋಜನೆ ಇಟ್ಕೊಂಡಿದ್ದೇವೆ. ಒಟ್ಟಾರೆ ಸರ್, ಈ ಭಾಗದಲ್ಲಿ ಆ, ಒಂದು ಇದೆ, ಅದ್ರ ಬಗ್ಗೆ ಆ ತಿಳುವಳಿಕೆಯನ್ನು, ಮಾಹಿತಿಯನ್ನು ಕೊಡುವಂಥ ಒಂದು ಕೇಂದ್ರ ನಾವು ಮಾಡಲಿಕ್ಕೆ ನಾವು ಮುಂದಾಗಿದ್ದೀವಿ. ಬ ನಮ್ಮ ನಮ್ಮ ಒಬ್ಬರು ಸಾಮ್ರಾಣಿ ಅಂತ ನಮ್ಮ ಟ್ರೈನಿಂಗ್ ಆ್ಯಂಡ್ ಪ್ಲೇಸ್ಮೆಂಟ್ ಸೆಲ್ ಅವರು ಅದನ್ನು ಅವಿನಾಶ್ ಸಾಮ್ರಾಣಿಯವರು ಈ ಈ ಒಂದು ಕೆಲಸವನ್ನು ಸುಮಾರು ವರ್ಷದಿಂದ ಟ್ರೈನಿಂಗ್ ಆ್ಯಂಡ್ ಪ್ಲೇಸ್ಮೆಂಟ್ ಸೆಲ್ನಲ್ಲಿ ಅವರು ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಅವರು ರಿಟೈರ್ ಆಗಿದ್ದಾರೆ. ಅದರ ತಕ್ಷಣ ನಾವು ರಿಟೈರ್ಮೆಂಟ್ ಆದಮೇಲೆ ಈ ಜವಾಬ್ದಾರಿಯನ್ನು ನಾವು.
ಮಾಡಬೇಕಂತ ನಾನು ಅವ್ರನ್ನ ವಿನಂತಿ ಮಾಡಿದ ತಕ್ಷಣ ತಕ್ಷಣ ಅವರು ಒಪ್ಕೊಂಡು ಈ ಸ್ಥಾನವನ್ನು ಅಲಂಕರಿಸಲು ಒಪ್ಪಿದ್ದಾರೆ. ಸರ್, ಒಟ್ಟಾರೆ ನಿರುದ್ಯೋಗಿ ಯುವಕರಿಗೆ to guide them in a proper way to guide them in a proper way and to some extent, wherever possible, we will find ways to get them trained. ನಾವು ಅವರಿಗೆ ತರಬೇತಿ ಕೊಡುವಂಥ ಒಂದು ಪ್ರಯತ್ನ ಕೂಡ ನಾವು ಮಾಡ್ತೀವಿ. ಭಾಳ ನಮ್ಮದೇ ಆದಂಥ ಒಂದು ತರಬೇತಿ ಕೇಂದ್ರ ನಾವೇ ಸ್ಥಾಪನೆ ಮಾಡ್ಬೇಕಂದ್ರೆ ಅದು ಸ್ವಲ್ಪ ಕಷ್ಟದ ಕೆಲಸ. ಆದರೆ ಈ ಥರದ ಅವಕಾಶ ಎಲ್ಲರ ಇತ್ತು ಅಂದರೆ, ಈಗ ಫಾರ್ ಎಕ್ಸಾಂಪಲ್, ನಮ್ಮ ನಾಳೆ textile park, mega textile park ಬರೋದಿದೆ. ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಬಂದ ತಕ್ಷಣವೇ ಅಲ್ಲಿ ಸಾಕಷ್ಟು ಉದ್ಯೋಗಾವಕಾಶ ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ. ಆ, ಕೇಂದ್ರ ಸರ್ಕಾರದ, ನಮ್ಮ ಮೋದಿ ಸರ್ಕಾರದ ಒಂದು ಆ, ಆಗಾಗ ಅದ್ರ ಬಗ್ಗೆ ಮಾತನಾಡಿದಾಗ ಕನಿಷ್ಠ ಒಂದು ಲಕ್ಷ ಉದ್ಯೋಗ ಅವಕಾಶ ಸಿಗುತ್ತೆ. ಸೊ ಈ ನಿಟ್ಟಿನಲ್ಲಿ ತಮ್ಗೆ ಒಂದು ಹಿಂದೆ ನಡೆದಂಥ ವಿಷಯ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಹಿಂದಿನ S L N engineering college, ಇವತ್ತು ನಾವು ಅದನ್ನು ರಾಯಚೂರಲ್ಲಿ ಅದನ್ನು ಪರಿವರ್ತನೆಗೊಳಿಸಿ ನಾವು ವಿಶ್ವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಅಂತ ನಾವು ಹೆಸರಿಟ್ಟಿದ್ದೇವೆ. ಅದರ ಅಡಿಯಲ್ಲಿ ನಾವು ಟೆಕ್ಸ್ಟೈಲ್ ಇವರಿಗೆ, ಅಂದರೆ ಎಂಟರ್ಪ್ರಿನರ್ಗಳಿಗೆ, ಟೆಕ್ಸ್ಟೈಲ್ ಫೀಲ್ಡಲ್ಲಿ ಎಂಟರ್ಪ್ರಿನರ್ಗಳಿಗೆ ಕಂಟಿನ್ಯೂಸ್ ಆಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ನಾವು ತರಬೇತಿಯನ್ನು ಕೊಟ್ಟಿದ್ದೇವೆ. ಆ, ಅಲ್ಲಿ ಅದು ಯಾರ ಜೊತೆಗಿತ್ತದು ಅದೇ ಆ, ಒಪ್ಪಂದ ಸರ್? ಅದು ಕರ್ನಾಟಕ ಕರ್ನಾಟಕ ಆ, ಇದು ಜವಳಿ ಖಾತೆ ಇಲಾಖೆ ಅಡಿಯಲ್ಲಿ ಅವರು ನಮ್ಗೆ ಅವಕಾಶನ ಕಲ್ಪಿಸ್ಕೊಟ್ರು. ನನಗೆ ಗೊತ್ತಿದ್ದಂತೆ ಒಂದು ಇಪ್ಪತ್ತೈದು ಇಪ್ಪತ್ತೈದು ಮಷೀನ್ಸನ್ನು ಸರ್ಕಾರ ನಮ್ಗೆ ಕೊಟ್ಟಿದೆ. ಆ, ಯಾವುದದು, ಜುಕ್ಕಿ ಜುಕ್ಕಿ ಮಷಿನ್ಸ್ ಅಂತಾರೆ. Juki are very top quality tailoring machines. ಅವು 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 ನಮ್ಗೆ ಕೊಟ್ಟಿದ್ದಾರೆ. ಕಂಟಿನ್ಯೂಸ್ ಆಗಿ ನಾವು ತರಬೇತಿಯನ್ನು ಕೊಟ್ಟಿದ್ದೇವೆ. ಅಲ್ಲಿ ತರಬೇತಿ ಪಡೆದವರು ಅನೇಕ ವಿದ್ಯಾರ್ಥಿಗಳು, ಅಂದರೆ ದೊಡ್ಡಬಳ್ಳಾಪುರ, ಬೇರೆ ಬೇರೆ ಕಡೆ ಹೋಗಿ ಅವರು ಉದ್ಯೋಗಾವಕಾಶ ಕಲ್ಪಿಸ್ಕೊಂಡಿದ್ದಾರೆ. ಈ ಈ ವಿಚಾರದಲ್ಲಿ ನಮ್ಮ ಕಡೆನೂ ಆ ಥರ ಒಂದು ಟ್ರೈನಿಂಗ್ ಸೆಂಟರ್ ಮಾಡುವಂಥ ಒಂದು ಪ್ರಯತ್ನ ಈ ಈ ನಾವು ಖಂಡಿತ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನು ಮಾಡಿ ನಮ್ಗೆ ಯಾವ ರೀತಿಯ ಸಹಾಯ ಮಾಡ್ಬೋದು, ಯಾಕಂದರೆ ಟೆಕ್ಸ್ಟೈಲ್ ಪಾರ್ಕ್ ದೊಡ್ಡ ಪ್ರಮಾಣದಲ್ಲಿ ತರ್ತಾ ಇದ್ದೇವೆ, ತಾವು ಕೂಡ ಸಹಕಾರ ಕೊಡಬೇಕಂತ ಅಲ್ಲಿ ಕೂಡ ನಾವು ಆ, ನಮ್ಮ ವಿನಂತಿಯನ್ನು ಮಾಡೋರಿದ್ದೇವೆ. ಜೊತೆಗೆ ಕರ್ನಾಟಕದ ಜವಳಿ ಇಲಾ ಖಾತೆ ಇಲಾಖೆಯವರಿಗೂ ಕೂಡ ನೀವು ನಮ್ಗೆ ಸಹಾಯ ಮಾಡಬೇಕು ಅಂತ ಕೇಳುವಂಥ ಒಂದು ಪ್ರಯತ್ನ ಮಾಡ್ತೀರಿ. ಒಟ್ಟಾರೆ ಆ, ನಮ್ಮ ಪ್ರಯತ್ನ ಇಲ್ಲೇನು ಉದ್ಯೋಗಾವಕಾಶ ನಮ್ಮ ಭಾಗದಲ್ಲಿ, ನಮ್ಮ ಭಾಗದ ಜನರಿಗೆ ಉದ್ಯೋಗಾವಕಾಶ ಕೊಡೋದು ಒಂದು, ಮತ್ತು ನಮ್ಮ ಭಾಗದ ಆ, ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡುವಂಥದ್ದು. ಉದ್ಯೋಗಾವಕಾಶ ಎಲ್ಲೇ ಸಿಗ್, specially to the engineering students, placement train and training comparatively. ನಾನು ಬೇರೆದು ಇದ್ರ ಬಗ್ಗೆ ಹೆಚ್ಚಿಗೆ ಹೇಳಲ್ಲ. ಸ್ವಲ್ಪ ಎಲ್ಲೋ ಒಂದು ಕಡೆ ಆ ತರಬೇತಿ ಕೊಡುವಲ್ಲಿ ಸ್ವಲ್ಪ ಎಲ್ಲೋ ಕೊರತೆ ಇದೆ. ಆ ಕಾರಣಕ್ಕಾಗಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ನಮ್ಮದೊಂದು ಒಂದು ದೊಡ್ಡದಾದಂಥ ಒಂದು ಅಂದರೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಒಂದು ಕೇಂದ್ರ ಮಾಡಿದ್ದೀವಿ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ. ಮತ್ತು ವಿಶೇಷ ತರಬೇತಿಯನ್ನು ನಾವು ವಿದ್ಯಾರ್ಥಿಗಳಿಗೆ, ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ಹೆಚ್ಚು ಕಡಿಮೆ we have eleven hundred and forty seats in P D A Engineering College. ಹನ್ನೊಂದು ನೂರ ನಲವತ್ತು ವಿದ್ಯಾರ್ಥಿಗಳು ಪ್ರತಿ ವರ್ಷ ಅಡ್ಮಿಷನ್ ತೆಗೆದುಕೊಳ್ತಾರೆ ಸರ್. ಪ್ರತಿ ವರ್ಷ ಒಂದೇನರ ಒಂದು ಒಂದು ಐವತ್ತು ಅರವತ್ತು, ಕೆಲವು ಫಿಫ್ಟಿ ಸಿಕ್ಸ್ಟಿ ವಿದ್ಯಾರ್ಥಿಗಳು ಅಡ್ಮಿಷನ್ ತಗೋತಾರೆ. ರೈಟ್ ಫ್ರಮ್ ಫಸ್ಟ್ ಇಯರ್, ಪ್ರಾರಂಭದಿಂದನೇ ಅವ್ರಿಗೆ ಕೊನೆಯವರೆಗೆ ನಾವು ಈ ಸೆಂಟರ್ ಆಫ್ ಎಕ್ಸಲೆನ್ಸಿ ಅಡಿಯಲ್ಲಿ ನಾವು ಒಳ್ಳೆಯ ರೀತಿಯ ತರಬೇತಿಯನ್ನು ಅವ್ರಿಗೆ ಕೊಡ್ತೇವೆ. ಈ ನಿಟ್ಟಿನಲ್ಲಿ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಜೊತೆಗೆ, N S D C, National Skill Development Corporation ಜೊತೆಗೆ ಒಂದು ಒಪ್ಪಂದನ ಮಾಡಿಕೊಂಡು ಅನೇಕ ಮಲ್ಟಿನ್ಯಾಷನಲ್ ಅಥವಾ ದೊಡ್ಡ ಕಂಪ್ನಿಯ ಸಿ ಆರ್ ಎಸ್ ಫಂಡ್ ಆಗಲಿ, ಕೇಂದ್ರದ ಅನೇಕ ಯೋಜನೆ ಅಡಿಯಲ್ಲಿ ಉದ್ಯೋಗಾವಕಾಶ ಕಲ್ಪಿಸ್ಕೊಡುವಂಥ ಒಂದು ಮಾಧ್ಯಮ ಆಗಲಿ, ಕಲ್ಪಿಸ್ಕೊಡುವಂಥ ಒಂದು ಅವಕಾಶ ಆಗಲಿ, ಅದನ್ನು ತೆಗೆದುಕೊಂಡು ಅಂಡರ್ ಎಚ್ ಕೆ ಇ ಎಸ್ ಉದ್ಯೋಗ ಖಂಡಿತ have a very long way. ನಾವು ಅದನ್ನು ರೀಚ್ ಮಾಡ್ತೀವಿ, ಅಚೀವ್ ಮಾಡ್ತೀವಿ ಅಂತ ನಮ್ಗೆ ವಿಶ್ವಾಸ ಇದೆ. ಈ ನಿಟ್ಟಿನಲ್ಲಿ ನಾವು ನಾಳೆ ನಾಳೆ ಮಾನ್ಯ ಯಡಿಯೂರಪ್ಪ ಯಡಿಯೂರಪ್ಪನವರ ಒಂದು ಆ, ಕೈಯಿಂದ ನಾವು ಕ್ಯಾಡ್ಮ್ಯಾಕ್ಸ್ ಸೊಲ್ಯೂಷನ್ಸ್ ಅಂತ ಎಮ್ ಒ ಯು ಮಾಡ್ಕೊಳ್ತಾ ಇದ್ದೀವಿ. ಕ್ಯಾಡ್ಮ್ಯಾಕ್ಸ್, ಈ ಕ್ಯಾಡ್ಮ್ಯಾಕ್ಸ್ ಸೊಲ್ಯೂಷನ್ಸ್ ಅವರು they are, ಅಂದರೆ it's also a company which give employment to many of the industries. ಅವರು ಈ ಥರ ಬೇರೆ ಬೇರೆ ಕಡೆ ಹೋಗಿ ಕೋಆರ್ಡಿನೇಟ್ ಮಾಡಿ, ನಮ್ಮಂಥವ್ರ ಜೊತೆಗೆ ಸಹಕಾರವನ್ನು ತೆಗೆದುಕೊಂಡು, ಅವರು ಉದ್ಯೋಗಾವಕಾಶ ಎಲ್ಲೆಲ್ಲಿದೆ ಅವರು ಎಂಪ್ಲಾಯ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ, and then subsequently they give the students to various other fields. ಅವ್ರ ಜೊತೆಗೆ ನಾವು ಅತ್ಯಂತ ಈ ಭಾಗದ ಒಂದು ಹಳೆ ಮಹಿಳೆಯರಿಗೆ ಶಿಕ್ಷಣ ಕೊಡುವಂಥ ಒಂದು ಪಿ ಯು ಮತ್ತು ಡಿಗ್ರಿ ಕಾಲೇಜ್. ನಾನು ಭಾಳ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಎ ಪ್ಲಸ್ ಪ್ಲಸ್ ಎಕ್ರಿಡಿಟೇಟೆಡ್ ಸಂಸ್ಥೆ ಅದು ವಿ ಜಿ ವುಮೆನ್ಸ್ ಕಾಲೇಜ್. ಅಲ್ಲಿ ಮತ್ತು ಅಂದರೆ ನ್ಯಾಕಿಂದ ಪಡೆದಂಥ ಈ ಒಂದು ಗ್ರೇಡೇಷನ್ ಅಂತ ಹೇಳಿ ಬಯಸ್ತಾ ಇದ್ದೇನೆ. ನಾಳೆ ಈ ಒಂದು ಮೇಳದಲ್ಲಿ ನಮಗೆ ಕೊಟ್ಟಂಥ ಒಂದು ಟಾರ್ಗೆಟ್ ಅಂತಂದರೆ ಎಂಟುನೂರು ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ, ಗರ್ಲ್ಸ್ ಸ್ಟೂಡೆಂಟ್ಸ್, ಮಹಿಳೆಯರಿಗೆ ಉದ್ಯೋಗ ಅವಕಾಶ ಕೊಡುವಂಥ ಒಂದು ಒಂದು ಅವಕಾಶ. ಬಹುಶಃ ಇದರೊಳಗೆ ಕೆಲವು ಡೀಟೇಲ್ಸ್ ಕೊಟ್ಟಿದ್ದೇವೆ ಸರ್. ಹದಿನ ಹದಿನೆಂಟರಿಂದ ಇಪ್ಪತ್ತಾರು ವಯಸ್ಸಿನ ಹೆಣ್ಮಕ್ಳಿಗೆ ಮಾತ್ರ ಈ ಒಂದು ಅವಕಾಶ ಇದೆ. Education S S L C ಸಂಬಳ ಕೊಡ್ಬೋದು ಇತ್ಯಾದಿ. ನಾನೀಗಾಗಲೇ ಈ ಒಂದು ಈ ಒಂದು ಪ್ಯಾಂಪ್ಲೆಟಲ್ಲಿ ಡೀಟೇಲ್ಸನ್ನು ಕೊಟ್ಟಿದ್ದೇವೆ. ಆ, ಇದರ ಪ್ರಕಾರ ನಾಳೆ we are expecting not not less than about ಒಂದು ಏಳೆಂಟು ನೂರು ವಿದ್ಯಾರ್ಥಿನಿಯರ ಬಂದು ಆ ಒಂದು ಅವಕಾಶ ಪಡಿಬೋದಂತ ನಾವು ತಿಳ್ಕೊಂಡಿದ್ದೀವಿ ಸರ್.